Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತೆ ಕುಕ್ಕಿಂಗ್ ವ್ಲಾಗ್ಗೆ ಬರೋಣ. ನಾನು ಇವತ್ತೇನು ಸ್ಪೆಷಲ್ ಅಂದರೆ, ನಾನು ಯಾವ ರೆಸಿಪಿ ಹೇಳ್ತಿ ಹೇಳ್ಕೊಡ್ತಿದ್ದೀನಿ ಅಂದರೆ ಬಿರಿಯಾನಿ. ಬಿರಿಯಾನಿ ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಬೇಗ ಬೇಗ ಕೊನೆಯವರೆಗೂ ವಿಡಿಯೋ ನೋಡಿ ಆ್ಯಂಡ್ ಬೇಗ ಬೇಗ ಸಬ್ಸ್ಕ್ರೈಬರ್ಸ್ ಆಗಿ. ಬನ್ನಿ ಬಿರಿಯಾನಿ ಮಾಡೋಣ. ಮೊದಲಿಗೆ ಒಂದು ಪಾತ್ರೆ ತಗೋಬೇಕು. ಚಿಕನ್ ಆಲ್ರೆಡಿ ನಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದು ಚಿಕನ್ ಬಿರಿಯಾನಿ ಪೇಸ್ಟ್ ಅದು ನಾನು ಹಾಕೋತಿರೋದು. ಅದನ್ನ ಒಂದು ಒಂದು ಪ್ಯಾಕ್ ಹಾಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಒಂದು ಮೂರು ಪ್ಯಾಕ್ ಹಾಕೊಂಡಿದ್ದೀನಿ ಅನ್ಸುತ್ತೆ, ಎರಡು ಇಲ್ಲ ಮೂರು ಹಾಕೊಳ್ಳಿ. ಚಿಕನ್ ಬಿರಿಯಾನಿ ಪೇಸ್ಟ್ ನಾನು ಹಾಕೋತಿರೋದು. ಇದಾದ ನಂತರ ಅಷ್ಟೇ ನಾನು ಹಾಕೊಳ್ಳೋದು, ಚಿಕನ್ ಬಿರಿಯಾನಿ ಪೇಸ್ಟ್ ಅಷ್ಟೇ ನಾನು ಹಾಕೊಳ್ಳೋದು. ಅಷ್ಟು ಹಾಕೊಂಡೆ ನಾನು ಚೆನ್ನಾಗಿ ಕಲಿಸ್ಕೊಂಡು ಇಟ್ಟಿರ್ತೀನಿ ಸ್ವಲ್ಪ ಹೊತ್ತು. ನಾನು ಇದಕ್ಕೆ ಯಾವುದೇ ಥರ ಪೇಸ್ಟ್ ಅಂದರೆ ಚಿಕನ್ ಬಿರಿಯಾನಿ ಪೇಸ್ಟ್ ಇವಾಗ ಹಾಕೊಂಡಿರೋದು. ಅದನ್ನ ಕಲ್ಸೋಕ್ಕೆ ಯಾವುದೇ ಥರ ಏನೂ ಹಾಕೊಂಡಿರ್ಲಿಲ್ಲ. ಅಷ್ಟು ಬಿಟ್ಟರೆ ನಾನು ಬೇರೆ ಏನೂ ಹಾಕೊಂಡಿಲ್ಲ ಇಲ್ಲಿ. ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾ ಕಲಿಸ್ಕೋಬೇಕು. ಬಿರಿಯಾನಿ ಮಾಡೋಕ್ಕೆ ಮುಂತ ಮುಂಚೆ ಚಿಕನ್ ಎಲ್ಲ ತೊಳೆದಿಟ್ಕೊಂಡು ಅದಕ್ಕೆ ಚಿಕನ್ ಬಿರಿಯಾನಿ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಕಲಿಸ್ಕೋತಿದ್ದೀನಿ. ಪೇ ಚಿಕನ್ ಇದು ಚಿಕನ್ ಬಿರಿಯಾನಿ ಪೇಸ್ಟ್ ಮತ್ತು ಚಿಕನ್ ಎಲ್ಲ ಸ್ಮ್ಯಾ ಇದು ಕಲಿಸ್ಕೊಂಡಿದ್ದೀನಿ. ಅದಕ್ಕದಕ್ಕೂ ಬೆರಿಬೇಕಲ್ವ. ಸೊ ಅದಾದ ನಂತರ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಮುಚ್ಚಿಟ್ಟಿರ್ತೀನಿ. ಮುಚ್ಚಿಟ್ಟಿ ಮುಚ್ಚಿಟ್ಟಿದ ನಂತರ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆಲ್ರೆಡಿ ನಾನೆಲ್ಲ ಹಾಕ್ಬಿಟ್ಟಿದ್ದೀನಿ, ವಿಡಿಯೋ ಲೇಟಾಗಿ ಮಾಡಿದ್ದೀನಿ. ಕುಕ್ಕರ್ ತೊಗೊಂಡಿದ ನಂತರ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡು ಮತ್ತು ಇದು ಎಲೆ ಹಾಕೋಬೇಕು, ಮಸಾಲ ಎಲೆನ, ಸಾರಿ ಬಾತ್ ಎಲೆನ. ಬಾತ್ ಎಲೆ ಹಾಕೊಂಡಿದ ನಂತರ ಈರುಳ್ಳಿ ನಾನು ಹಾಕೊಂಡಿಲ್ಲ ಇಲ್ಲಿ. ಅದಾದ ನಂತರ ನಾನು ಚಿಕನ್ ಹಾಕೋತಿದ್ದೀನಿ. ಇದಕ್ಕೆ ಯಾವುದೇ ಥರ ನಾನು ಈರುಳ್ಳಿ ಬೆಳ್ಳುಳ್ಳಿ ಅವೇನೂ ಹಾಕಿಲ್ಲ. ಆಯಿಲ್ ಹಾಕಾದ್ಮೇಲೆ ಆಯಿಲ್ ಹಾಕಾದ್ಮೇಲೆ ಬಾತ್ ಎಲೆ ಹಾಕೊಂಡಿದ್ದೀನಿ. ಬಾತ್ ಎಲೆ ಹಾಕಿದ ನಂತರ ಚಿಕನ್ನ ಹಾಕೊಂಡಿದ್ದೀನಿ. ಚಿಕನ್ ಚಿಕನ್ ಹಾಕೊಂಡಿದ್ಮೇಲೆ ಅದು ಚೆನ್ನಾಗಿ ಫ್ರೈ, ನೀರು ಇರ್ಬೇಕಲ್ವಾ, ಅದರಿಂದ ನಾನು ಅದನ್ನು ಚೆನ್ನಾಗಿ ಚಿಕನ್ನ ಬೇಯಿಸ್ಕೊತಿದ್ದೀನಿ. ಚಿಕನ್ ಚೆನ್ನಾಗಿ ಬೇಯಿಸಿದ ನಂತರ ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ ನಾನಿಲ್ಲಿ.
ಐದು ನಿಮಿಷದಲ್ಲಿ ಚಿಕನ್ ಮಾಡಬೇಕು ಅಂತ ಅನ್ಕೊಂಡಿರೋರು ಈ ವಿಡಿಯೋನ ಕೊನೆ ತನಕ ನೋಡಿ. ಐದು ನಿಮಿಷದಲ್ಲೇ ಚಿಕನ್ ಮಾಡ್ಬೋದು, ಬಿರಿಯಾನಿ ಮಾಡ್ಬೋದು. ಐದು ನಿಮಿಷದಲ್ಲಿ ಯಾವ ರೀತಿ ಈಸಿಯಾಗಿ ಸುಲಭವಾಗಿ ಬೇಗ ಮಾಡ್ಬೋದು. ತುಪ್ಪ ಹಾಕಿದ ನಂತರ ಅದು ಚೆನ್ನಾಗಿ ಫ್ರೈ ಆಗಬೇಕು ಚಿಕನ್ನು. ಚಿಕನ್ ಎಲ್ಲ ಬೆಂದಿದೆ ಇವಾಗ. ಸೊ ಇವಾಗ ಅಕ್ಕಿ ಹಾಕೋಬೇಕು ನಾನು. ಸಣ್ಣ ಅಕ್ಕಿ ಯೂಸ್ ಮಾಡಿ ಚೆನ್ನಾಗಿರುತ್ತೆ ಚಿಕನ್ ಬಿರಿಯಾನಿ.
ಮರ ತೆಗಿಬೇಡ ಕಣಲೆ.
ಬಿರಿಯಾನಿ ಯಾವಾಗಲೂ ಸಣ್ಣಕ್ಕಿ ಚೆನ್ನಾಗಿರುತ್ತೆ. ಸೊ ಅದರಿಂದ ನಾನಿಲ್ಲಿ ಸಣ್ಣ ಅಕ್ಕಿ ಹಾಕೋತಿದ್ದೀನಿ. ನೀವು ಅಳತೆಗೆ ತಕ್ಕಷ್ಟು ಹಾಕೊಳ್ಳಿ. ಅಕ್ಕಿ ಹಾಕೊಂಡಿದ ನಂತರ ಅದನ್ನ ಚೆನ್ನಾಗಿ ಕಲಿಸ್ತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ನೀವು ಅಳತೆಗೆ ತಕ್ಕಷ್ಟು ಹಾಕೋಬೇಕು. ಅಕ್ಕಿ ಎಷ್ಟು ತೊಗೊಂಡಿರ್ತೀರ, ನೀರು ಎಷ್ಟು ತೊಗೊಂಡಿರ್ತೀರ ನೋಡ್ಕೊಂಡು ಹಾಕೊಳ್ಳಿ. ಉಡುಡುಗಾಗಬೇಕು ಇದು. ಮುದ್ದೆ ಎಲ್ಲ ಮಾಡಕ್ ಹೋಗ್ಬಿಡಿ ಜಾಸ್ತಿ ನೀರು ಹಾಕೊಂಡು. ನೀರು ಕಮ್ಮಿ ಹಾಕೊಂಡು ಸ್ವಲ್ಪ ಉಡುಡು ಆಗೋ ಹಂಗೆ ನೋಡ್ಕೊಳ್ಳಿ. ನೀರ ಉಡುಡು ಆಗಂಗಿದ್ರೇನೆ ಅದು ಚೆನ್ನಾಗಿರುತ್ತೆ ಬಿರಿಯಾನಿ. ಇಷ್ಟೇ ಇವಾಗ ವಾಟರ್ ಎಲ್ಲ ಆಡ್ ಮಾಡ್ಕೊಂಡು ಆಗಿದೆ ನಾನು. ಇದಾದ ನಂತರ ಸ್ವಲ್ಪ ಗರಂ ಮಸಾಲ ಮತ್ತೆ ಚಿಕನ್ ಮಸಾಲ ಹಾಕೊಳ್ಳಿ. ನಾನಿಲ್ಲಿ ಚಿಕನ್ ಮಸಾಲ ಮತ್ತೆ ಗರಂ ಮಸಾಲ ಹಾಕೋತಿದ್ದೀನಿ. ಅದು ಹಾಕೊಂಡಿದ ನಂತರ ಇದು ಕಲಿಸ್ತಿದ್ದೀನಿ ಚೆನ್ನಾಗಿ. ಆ ಮಸಾಲೆ ಎಲ್ಲ ಹಿಡಿಬೇಕಲ್ವಾ, ಸೊ ಅದು ಚೆನ್ನಾಗಿ ಕಲಿಸ್ತಿದ್ದೀನಿ. ಇದಾದ ನಂತರ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀನಿ.
ಚೆನ್ನಾಗಿ ಕಲಸಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಂಗೆ ಎಲ್ಲ ಕಲಸಿದ್ಮೇಲೆ ಅದು ವಿಸಿಲ್ ಕೂಗ್ಬೇಕು.
ಅದೆರಡು.
ಒಂದು ವಿಸಿಲ್, ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ನೀವೇ ನೋಡ್ತಿರ್ಬೋದು ಹೇಗಿದೆ ಅಂತ. ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಮಸಾಲೆ ಎಲ್ಲ ಮೇಲೆ ಇದೆ ಅಲ್ವಾ, ಚೆನ್ನಾಗಿ ಕಲಿಸ್ಬೇಕು. ಬಿರಿಯಾನಿ ಅಂತೂ, ಚಿಕನ್ ಬಿರಿಯಾನಿ ಅಂತೂ ಸಕ್ಕತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಹೇ ಗೈಸ್, ಈಗಾಗಲೇ ನೀವು ವಿಡಿಯೋ ನೋಡಿರ್ಬೋದು ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ವಾಚ್ ಟೈಮ್ ಸ್ವಲ್ಪ ಕಂಪ್ಲೀಟ್ ಆಗಿಲ್ಲ ಇನ್ನೂ. ಸೊ ಎಲ್ಲರೂ ಕೊನೆ ವಿಡಿಯೋನ ಕೊನೆಯವರೆಗೂ ನೋಡಿ. ಆ್ಯಂಡ್ ನಿಮ್ಗೆ ಇನ್ನೊಂದು ಸ್ಟೋರಿ, ರಾಜರಾಣಿ ಲವ್ ಸ್ಟೋರಿ ಹೇಳಿದ್ದೆ ಅಲ್ವಾ, ಆ ಪಾರ್ಟ್ ಟು, ಇದು ಪಾರ್ಟ್ ಟೂನ ಮತ್ತೆ ಮಾಡ್ತೀನಿ. ಅದನ್ನ ಕೇಳಿದ್ರಿ ಎಲ್ರೂ ಪಾರ್ಟ್ ಒನ್ ಮತ್ತೆ ಈ ಪಾರ್ಟ್ ಟೂನ ನಾನು ಮತ್ತೆ ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ಸ್ಟೋರಿ ಏನಾಗುತ್ತೆ ಅಂತ. ಇನ್ನೊಂದು ನಿಮ್ಮ ಹತ್ರ ಒಂದು ಸ್ಟೋರಿ ಹೇಳ್ಬೇಕು ಅಂತ ಇದ್ದೀನಿ. ಇದು ಟ್ರೂ ಟ್ರೂ ಸ್ಟೋರಿನೇ, ಇದು ಲವ್ ಸ್ಟೋರಿನೇ, ಇದು ಟ್ರೂ ಲವ್ ಸ್ಟೋರಿನೇ. ಏನಪ್ಪಾ ಅಂದ್ರೆ, ಒಂದು ಲವ್ ಸ್ಟೋರಿ ಅಂದ್ರೆ, ಒಂದು ಹುಡುಗ ಹುಡುಗಿ ಇಷ್ಟಪಡ್ತಿರ್ತಾರೆ. ಸೊ ಹುಡುಗ ಹುಡುಗಿ ಇಷ್ಟಪಡ್ಬೇಕಾದ್ರೆ ಹುಡುಗನ್ಗೆ ಹುಡುಗಿ ಹೇಳ್ತಾಳೆ, ಆ ನೀನ್ ನನಗೆ ಒಂದಿನ ಒಂದ್ ಇಪ್ಪತ್ನಾಲ್ಕು ಗಂಟೆ ಕಾಲ್ ಮೆಸೇಜು ಏನು ಮಾಡಬಾರ್ದು ಅಂತ ಹುಡುಗಿಗೆ ಹುಡುಗಿ ಹುಡುಗನ್ಗೆ ಹೇಳ್ತಾಳೆ. ಒಂದ್ ಚಾಲೆಂಜ್ ಇಡ್ತಾಳೆ ಹುಡುಗನ್ಗೆ, ಇಪ್ಪತ್ನಾಲ್ಕು ಗಂಟೆ ಯಾವುದೇ ರೀತಿ ನೀನು ಕಾಲು ಮೆಸೇಜು ಏನು ಮಾಡಬಾರ್ದು, ಹಂಗೆ ಅದ್ರಲ್ಲಿ ಏನಾದ್ರು ನೀನ್ ಗೆದ್ರೆ ನಿನ್ನ ಯಾವಾಗ್ಲೂ ನಾನು ಇಷ್ಟಪಡ್ತೀನಿ, ನಿನ್ ಜೊತೆ ಯಾವಾಗ್ಲೂ ಇದ್ದೇ ಇರ್ತೀನಿ ಅಂತ ಹುಡುಗಿ ಒಂದ್ ಹುಡುಗನ್ಗೆ ಚಾಲೆಂಜ್ ಹಾಕ್ತಾಳೆ. ಸೊ ಹುಡುಗ ಏನ್ ಮಾಡ್ತಾನೆ, ಸರಿ ಆಯ್ತು ಅಂದ್ಬಿಟ್ಟು ಒಪ್ಕೋತಾನೆ ಈ ಚಾಲೆಂಜ್ಗೆ ಹುಡುಗ. ಇದಾದ ನಂತರ ಆ ಚಾಲೆಂಜ್ಗೆಲ್ಲ ಒಪ್ಕೋತಾನೆ ಹುಡುಗ ಅಲ್ವಾ. ಇದಾದ ನಂತರ ಹುಡುಗಿಗೆ ಕ್ಯಾನ್ಸರ್ ಏನೋ ಹುಡುಗಿಗೆ ಕ್ಯಾನ್ಸರ್ ಕಾಯಿಲೆ ಇರುತ್ತೆ. ಸೊ ಹುಡುಗಿ ಕ್ಯಾನ್ಸರ್ ಕಾಯಿಲೆ ಇರುತ್ತಲ್ವಾ, ಅದು ಹುಡುಗನ್ಗೆ ಗೊತ್ತಿರಲ್ಲ, ಹುಡುಗನ್ಗೆ ಹೇಳೇ ಇರಲ್ಲ ಹುಡುಗಿ. ಹುಡುಗಿ ಹುಡುಗಿಗೆ ಕ್ಯಾನ್ಸರ್ ಕಾಯಿಲೆ ಕಾಯಿಲೆ ಇರುತ್ತೆ. ಸೊ ಅದು ಹುಡುಗನ್ ಗೊತ್ತಿಲ್ದೇನೆ ಈ ಚಾಲೆಂಜ್ನ ಒಪ್ಕೋತಾನೆ. ಸೊ ಇದು ಒಪ್ಕೊಂಡಿದ ನಂತರ ನೆಕ್ಸ್ಟ್ ಹುಡುಗ ಏನ್ ಮಾಡ್ತಾನೆ, ಇದೆಲ್ಲ ಹುಡುಗ ಗೆಲ್ತಾನೆ ಇದ್ರಲ್ಲಿ. ಅವು ಯಾವುದೇ ರೀತಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹುಡುಗ ಹುಡುಗಿಗೆ ಯಾವುದೇ ರೀತಿ ಕಾಲು ಮೆಸೇಜ್ ಏನು ಮಾಡದೆ ಹುಡುಗ ಇರ್ತಾನೆ. ಇದಾದ ನಂತರ ಎಲ್ಲ ಮುಗ್ದಿದ ನಂತರ ಹುಡುಗ ಇಪ್ಪತ್ನಾಲ್ಕು ಗಂಟೆ ಕಳ್ದಿದ್ಮೇಲೆ ಮತ್ತೆ ಹುಡುಗಿ ಮನೆಗೆ ಬರ್ ಬಂದ್ ನೋಡ್ತಾನೆ. ಅಷ್ಟರಲ್ಲಿ ಏನಾಗಿರುತ್ತೆ ಅಂದ್ರೆ ಹುಡುಗಿ ಸತ್ತೋಗಿರ್ತಾಳೆ, ಕ್ಯಾನ್ಸರ್ ಇರುತ್ತಲ್ವಾ, ಹುಡುಗಿ ಸತ್ತೋಗಿರ್ತಾಳೆ. ಸೊ ಇದಾದ್ಮೇಲೆ ಹುಡುಗ ಅಳ್ಕೊಂಡು ಅಲ್ಲಿ ಹುಡುಗಿ ಸಾಯಕ್ಕಿಂತ ಮುಂಚೆ ಒಂದ್ ಲೆಟರ್ ಬರ್ದಿರ್ತಾಳೆ. ಏನಪ್ಪಾ ಅಂದ್ರೆ, ನೀನ್ ಈ ಈ ಚಾಲೆಂಜಲ್ಲಿ ನೀನ್ ಗೆಲ್ತೀಯ ಅಂತ ನನ್ಗೆ ಗೊತ್ತು, ಹೀಗೆ ಪ್ರತಿದಿನ ಹೀಗೆ ಇರು, ಪ್ರತಿದಿನ ಹೀಗೆ ಕಳಿ. ಅಂದ್ರೆ ಏನ್ ಅರ್ಥ ಅಂದ್ರೆ, ನಾನಿಲ್ದೇನೆ ನೀನು ಹೀಗೆ ಬದುಕ್ಬೇಕು, ಹೀಗೆ ಚೆನ್ನಾಗಿರ್ಬೇಕು, ಮೆಸೇಜ್ ಕಾಲ್ ಏನು ಇಲ್ದೇನೆ ನೀನ್ ಚೆನ್ನಾಗಿರ್ಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿರ್ತಾಳೆ ಹುಡ್ಗಿ ಹುಡ್ಗನ್ಗೆ.
ನನಗಂತೂ ಈ ಸ್ಟೋರಿ ನೋಡಿದ ತಕ್ಷಣ ಒಂಥರ ಹಾರ್ಟ್ ಟಚಿಂಗ್ ಲವ್ ಸ್ಟೋರಿ ಇದು. ಟ್ರೂ ಲವ್ ಸ್ಟೋರಿನೇ ಇದು ಹೇಳ್ಬೇಕು ಅಂತ. ಟ್ರೂ ಲವ್ ಸ್ಟೋರಿ ಅಂತೆ ಇದು. ಸ್ಟೋರಿ ಮಾತ್ರ ಸಖತ್ತಾಗಿತ್ತು ಅಲ್ವಾ? ಆ ಹುಡುಗಿ ತ್ಯಾಗ ಎಲ್ಲ ಮೆಚ್ಚಬೇಕು ಅನ್ನೋದಿದು. ಆ ಹುಡುಗನ್ಗೆ ಆ ಹುಡುಗ ಎಷ್ಟು ಇದೆ, ಆ ಹುಡುಗನ್ಗೆ ಯಾವ ತರ ಫೀಲ್ ಆಗಿರುತ್ತೆ ಅದು ಎಲ್ಲ, ಅದು ಹಾರ್ಟ್ ಟಚಿಂಗ್ ಆಗಿರುತ್ತೆ ಇದು. ಚೆನ್ನಾಗಿತ್ತು ಸ್ಟೋರಿ ಮಾತ್ರ ಇದು. ಲಾಸ್ಟ್ ಅಲ್ಲಿ ಆ ಹುಡುಗಿ ತ್ಯಾಗ ತ್ಯಾಗನೂ ಅಷ್ಟೇ, ಆ ತನ್ನ ಕಾಯಿಲೆ ಇದೆ ಅಂತ ಹುಡುಗನಿಗೂ ಹೇಳಿರಲ್ಲ. ನಂತರ ಆ ಸಾಯಿಗಿಂತ ಆ ಹುಡುಗ ಹೇಗಿರ್ಬೇಕು ಬದುಕಲ್ಲಿ, ಆ ಲೈಫಲ್ಲಿ ಯಾವ ರೀತಿ ಇರ್ಬೇಕು ಮುಂದೆ ಅಂತಾನೂ ಅವಳು ಹೇಳ್ಬಿಟ್ಟೆ ಹೋಗಿರ್ತಾಳೆ ಅಲ್ವಾ. ಚೆನ್ನಾಗಿತ್ತು ಸ್ಟೋರಿ ಮಾತ್ರ. ಸೊ ಈ ತರ ಸ್ಟೋರಿ ಎಲ್ಲ ಸಿಗಲ್ಲ ಗುರು. ಈ ಸ್ಟೋರಿ ಎಲ್ಲ ಹಾಗೆ ಅವಾಗ ಅವಾಗಿರ್ತವಲ್ವಾ, ಎಲ್ಲೋ ರೇರ್ ಈ ತರ ಲವ್ ಸ್ಟೋರಿಗಳು ಸಿಗೋದು. ಇದೊಂದು ಸ್ಟೋರಿ ಇಷ್ಟ ಆಗಿತ್ತು, ಸೊ ನಿಮ್ ಮುಂದೆ ಅದಕ್ಕೆ ಹೇಳಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.